ಗಿಲ್ಲಿ ನಟ ಮತ್ತೆ ಡ್ರೋನ್ ಪ್ರತಾಪ್ ಅವರು ಕಿತ್ತಾಟ ಅಂತ ಹೇಳ್ಬೋದು ಗಗನಳಿಗಾಗಿ. ಗಗನಗೋಸ್ಕರ ಎಷ್ಟೊಂದು ಹರಸಾಹಸ ಪಡ್ತಾ ಇದಾರೆ ಇಬ್ರು ಅಂದ್ರೆ, ನನಗ್ ಬೇಕು ನನಗ್ ಬೇಕು ಅಂತ ಒಂದು ರೀತಿಯಲ್ಲಿ ತುಂಬಾನೇ ಕಾಮಿಡಿ ಭರಿತವಾಗಿಯೂ ಕೂಡ ಇರುತ್ತೆ. ಎಂಜಾಯ್ ಮಾಡ್ಬೋದು ಪ್ರತಿಯೊಬ್ರು ಕೂಡ ಅಷ್ಟೇನೆ. ಸೊ ಡ್ರೋನ್ ಪ್ರತಾಪ್ ಅವರು ಅಫಿಷಿಯಲ್ ಜೋಡಿ ಅಂತ ಹೇಳ್ಬೋದು. ಗಿಲ್ಲಿ ನಟ ಆಗಾಗ್ಗೆ ಬಂದು ಹೋಗುವಂತದ್ದು ಎಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ಸುಮ್ನೆ ಕಾಲೆಳಿಯೋಕೆ, ಕಾಮಿಡಿ ಮಾಡೋಕೆ ಬರ್ತಾ ಇರ್ತಾರೆ. ಅದು ತುಂಬಾ ಚೆನ್ನಾಗಿ ವರ್ಕ್ ಆಗ್ತದೆ. ಯಾಕೆಂದ್ರೆ ಗಗನಗೆ ಕಾಲೆಳೆಯೋದು, ನನಗೆ ನೀನ್ ಬೇಕು, ನಿನ್ ಬಿಟ್ರೆ ನನ್ಗೆ ಇರಕ್ಕಾಗಲ್ಲ, ನೀನೇ ನನ್ನ ಜೋಡಿ, ಡ್ರೋನ್ ಪ್ರತಾಪ್ ಅಲ್ಲ ನಾನ್ ನಿನ್ ಜೋಡಿ, ನಾನು ನೀನು ಮುಂಚೆಯಿಂದ ಇರುವಂತವ್ರಾಗಿ ಹೀಗೆ ಅಂತ. Gagana ನನಗ್ ಬೇಕಾಗಿಲ್ಲ, ಒಂದ್ಸತಿ ಹೇಳಿದ್ರೆ ಅರ್ಥ ಅಲ್ವಾಗೆ ಅಂತ ಕಕ್ಕಾಕಿ ಕೂಡ ಕಾಮಿಡಿ ಮಾಡುವಂತ ತುಂಬಾನೇ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಡ್ರೋನ್ ಪ್ರತಾಪ್ Gagana ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ಗಿಲ್ಲಿ ನಟ ಅವರು ಭರ್ಜರಿ ಬ್ಯಾಚುಲರ್ ಸೀಸನ್ ಒಂದರಲ್ಲಿ ಇದ್ರು. ಸೊ ಹೀಗಾಗಿ ಅವ್ರು ಎರಡನೇ ಸೀಸನ್ ನಲ್ಲಿ ಭಾಗಿಯಾಗಕ್ ಸಾಧ್ಯ ಇಲ್ಲ. ಸುಮ್ಮನೆ ಗೆಸ್ಟ್ ಆಗಿ ಬಂದು ಹೋಗಿ ಕಾಮಿಡಿಯನ್ನ ಮಾಡ್ಕೊಂಡು ಕಾಲಿಳ್ಕೊಂಡು ಸೊ ಆ ರೀತಿ ಇರ್ತಾರೆ. ತುಂಬಾ ಚೆನ್ನಾಗಿ ಒಂದು ಜೋಡಿ ಹೊಂದಾಣಿಕೆ ಕೂಡ ಇದೆ. ನಿಮ್ಮ ಪ್ರಕಾರ Gagana ಯಾರಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ? ಯಾರ ಒಂದು ಕಪಲ್ ಜೋಡಿ ಚೆನ್ನಾಗಿರುತ್ತೆ? ಡ್ರೋನ್ ಪ್ರತಾಪ ಅಥವಾ ಗಿಲ್ಲಿ ನಟನ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. Gagana ಅವರ ನಟನೆ ಆಗಿರ್ಬೋದು, ಕಾಮಿಡಿ ಸ್ಕಿಟ್ಗಳು ಕೂಡ ಚೆನ್ನಾಗಿ ಬರ್ತಾ ಇದೆ.